ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನನ್ನ ಪುಟ್ಟ ತಂಗಿಯ ಒಂದು ಬರ್ತ್ಡೇ ಸಮಾರಂಭನ ಚಿಕ್ಕದಾಗಿ ಸಿಂಪಲ್ಲಾಗಿ ಮನೆಯಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಮಾಡ್ತಾ ಇರೋದೇ. ಸೊ ಈ ವರ್ಷ ಏನು ವಿಶೇಷತೆ ಅಂದರೆ, ನಾನು ಆ ಒಂದು ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದೇ ಒಂದು ವಿಶೇಷತೆ. ಹಾಗೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಾಗ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ತಗೊಂಡಿರುವಂತಹ ಸಣ್ಣ ಪುಟ್ಟ ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ಎಡಿಟ್ ಮಾಡಿ ನಿಮ್ಗಳ ಮುಂದೆ ಇಡ್ತಾ ಇದ್ದೀನಿ. ಸೊ ಹಾಗಾದರೆ ಸ್ನೇಹಿತರೆ ಬನ್ನಿ, ನಾನು ವಿಷಯನ ಸ್ಟಾರ್ಟ್ ಮಾಡ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ cake, mixture, chocolate, samosa, juice ಅದು ಇದೆಲ್ಲ ತಂದ್ಬಿಟ್ಟು ರೆಡಿ ಮಾಡಿ, ಹಾಗೆ ಅವಳ ಸ್ಕೂಲ್ ಫ್ರೆಂಡ್ಸು ಒಂದು ನಾಲ್ಕೈದು ಜನ ಫ್ರೆಂಡ್ಸ್, ಅವಳ ಕ್ಲೋಸ್ ಫ್ರೆಂಡ್ಸು ಬಂದಿದ್ದರು. ಸೊ ಹಾಗೆ ಅವರೆಲ್ಲ ಬಂದಮೇಲೆ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಬಿಟ್ಟು ಸೆಲೆಬ್ರೇಷನ್ ಮಾಡಿದ್ವಿ. Because ಅವಳಿಗೂ ಅದೊಂಥರ ಖುಷಿ ಇರುತ್ತೆ ಅದರಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು, ಕೇಕ್ ಕಟ್ ಮಾಡುವಂತಹ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಅವರೆಲ್ಲರೂ ತುಂಬ ಖುಷಿಯಿಂದ ಜೊತೆಗಿದ್ದಾರೆ. ಹಾಗೆ ನೀವು ನನ್ನ ಲಿಟ್ಲ್ ಪ್ರಿನ್ಸಸ್ನು ನೋಡ್ತಾ ಇರ್ಬೋದು ಅಲ್ಲಿ. ಅವಳಿಗೆ ಎಲ್ರಿಗಿಂತನೂ ಖುಷಿ. ನನ್ನ ತಂಗಿ ಬರ್ತಡೇ ಅನ್ನೋದು ಅವಳಿಗೆ ಭಾರಿ ಖುಷಿ. ಸೊ ಹಾಗೆ ಬರ್ತ್ಡೇ ಸೆಲೆಬ್ರೇಷನ್ನ ಸಿಂಪಲ್ಲಾಗಿ ಮಾಡಿ ಎಲ್ರಿಗೂ ಕೇಕ್ ಕೊಟ್ಟು, ಮಿಕ್ಸರು, ಸ್ವೀಟು, ಸಮೋಸ ಎಲ್ಲ ಕೊಟ್ಟು ನಾವು ತಿಂದು ಹಾಗೆ ಸ್ವಲ್ಪ ಮಜಾ ಮಾಡಿದ್ವಿ. ಸೊ ಹಾಗಾದರೆ ಸ್ನೇಹಿತರೆ, ನಿಮ್ಮ ಕಡೆಯಿಂದನೂ ಕೂಡ ನಿಮ್ಮ ಒಂದು ಆಶೀರ್ವಾದನೂ ನನ್ನ ಪುಟಾಣಿ ತಂಗಿ ಮೇಲೆ ಇರಲಿ. ಆ ಪುಟಾಣಿ ತಂಗಿ ಅಂದರೆ ಈಗ ಆಲ್ಮೋಸ್ಟ್ ಅವಳು 14 ವರ್ಷ ಕಂಪ್ಲೀಟ್ ಮಾಡಿ 15ನೇ ವರ್ಷ ಕಾಲಿಡ್ತಾ ಇದ್ದಾಳೆ. ಆದರೂ ಪುಟಾಣಿನೇ. ಹಾಗೆ ಬಂದಿರತಕ್ಕಂತಹ ಅವಳ ಒಂದು ನಾಲ್ಕು ಜನ ಕ್ಲೋಸ್ ಫ್ರೆಂಡ್ಸ್ ಏನಿದ್ದಾರೆ, ಪ್ರತಿಯೊಬ್ಬರು ಕೈಯಲ್ಲಿ ಗಿಫ್ಟ್ ಇಟ್ಕೊಂಡು ಬಂದಿದ್ದರು. ಪ್ರತಿಯೊಬ್ಬರು ಗಿಫ್ಟ್ ಕೊಟ್ಟರು, ಬಟ್ಟೆ ಅಂತೆ, ವಾಲೆ ಅಂತೆ, ಜುಮ್ಕಿ ಅಂತೆ, ಅದು ಇದು ಏನೋ ಏನು ಕೊಟ್ಟರು ಅವಳು ಖುಷಿನೇ. ಫ್ರೆಂಡ್ಸ್ ಎಲ್ಲ ತಂದು ಕೊಟ್ರಲ್ಲ ಅನ್ನೋ ಖುಷಿ ಅವಳಿಗೆ. ಅದು ಅಲ್ಲದೆ ಸ್ನೇಹಿತರೆ, ಇತ್ತೀಚೆಗಷ್ಟೇ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಫ್ರೀ ಆಗಿದ್ದಾರೆ, ಎಲ್ಲರೂ ಫ್ರೀ ಬರ್ಡ್ ಆಗಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಇವಾಗ 8th 9th 10th ಏನೋ ಈ ಮೂರಕ್ಕೂ ಏನೋ ಬೋರ್ಡ್ ಎಕ್ಸಾಮ್ ಅಂತ ಏನೋ ಮಾಡಿದ್ದಾರೆ. ಸೊ ಆ ಒಂದು ಟೆನ್ಷನ್ನಲ್ಲಿದ್ದರು ಎಲ್ಲ. ಸೊ ಇವಾಗೆಲ್ಲ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಟೆನ್ಷನ್ ಫ್ರೀ ಮಾಡಿಕೊಂಡು ಆರಾಮಾಗಿ ಫ್ರೀ ಬರ್ಡ್ಸ್ ಥರ ಹಾರಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬರ್ಡೇ ಒಂದು ಬಂತು, ಅದ್ರ ಖುಷಿನೂ ಜೊತೆಗೆ. ಸೊ ಎಂಜಾಯ್ ಮಾಡ್ತಾ ಇದ್ದಾರೆ. ನೋಡೋದ್ರಲ್ಲ ಸ್ನೇಹಿತರೆ, ಬರ್ತ್ಡೇ ಸಮಾರಂಭನ ಚಿಕ್ಕದಾಗಿ, ಚೊಕ್ಕವಾಗಿ, ಸಿಂಪಲ್ಲಾಗಿ, ಸ್ವೀಟಾಗಿ ಮುಗಿಸಿದ್ವಿ. ಸೊ ಬಂದವರು ಎಲ್ಲ ಅವರ ಫ್ರೆಂಡ್ಸು ಎಲ್ಲ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಹೋದರು. ಆದರೆ ಏನು ವಿಷಯ ಏನು ಅಂದರೆ, ಊಟದ ವ್ಯವಸ್ಥೆ ಏನೂ ಮಾಡಿರಲಿಲ್ಲ. ಜಸ್ಟ್ ಕೇಕ್ ಕಟ್ ಮಾಡಿ ಅವಳ ಒಂದು ಸಂತೋಷಕ್ಕೋಸ್ಕರ ಈ ಒಂದು ಚಿಕ್ಕದಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ವಿ. <clears throat> So ಹಾಗೆ ಪ್ರತಿಯೊಬ್ಬರು ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಕೇಕು ಸ್ವೀಟು ಎಲ್ಲ ತಿನ್ಕೊಂಡು ಮನೆ ಕಡೆಗೆ ಪ್ರಯಾಣ ಬೆಳೆಸಿದ್ರು. ಸೊ ಹಾಗಾದರೆ ಸ್ನೇಹಿತರೆ, ಈ ಒಂದು ಶಾರ್ಟ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.